ಸಾಕು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಿಮ್ಗೆ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಲಾಗ್ ಅಂತೇಳಿ. ಇವತ್ತು ಕಿಚನ್ ಕ್ಲೀನಿಂಗ್ ಲಾಗು, ಹಾಗೆ ಯಾವುದಕ್ಕೋಸ್ಕರ ಯಾತಕ್ಕೋಸ್ಕರ ಈಗ ಕಿಚನ್ನ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀವಿ ಅನ್ನೋದನ್ನು ಕೂಡ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ಲಾಗಲ್ಲಿ ಒಂದು ಇನ್ಫಾರ್ಮೇಷನ್ ಲಾಗ್ ಆಗಿರುತ್ತೆ, ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಈಗ ನೋಡಿರಿ, ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಟೈಮ್ ಈಗ ಒಂಬತ್ತುವರೆ ಹತ್ತು ಗಂಟೆ ಆಗ್ತಾ ಬಂದಿತ್ತು. ಅದ್ರ ಸಲುವಾಗಿ ಎರಡು ಟೆರೆಸ್ನ ಕ್ಲೀನ್ ಮಾಡ್ಕೋತಾ ಇದ್ವಿ. ಯಾಕಂದ್ರೆ ಇವತ್ತು ಮನೆ ಕ್ಲೀನಿಂಗ್ ಮಾಡೋದ್ರಿಂದ ಸ್ವಲ್ಪ ಬಾಂಡೆ ಆಗಿರ್ಬೋದು, ಕಾಳ ಕಡಿ ಎಲ್ಲ ಸಾಮಾನುಗಳನ್ನ ತಂದು ಟೆರೆಸ್ ಮೇಲೆ ಇಡೋ ಸಲುವಾಗಿ ಟೆರೆಸ್ನ ಮೊದಲು ಕ್ಲೀನ್ ಮಾಡಿಕೊಂಡು ಆಮೇಲೆ ಕಿಚನಲ್ಲಿರುವಂಥ ಗ್ಲಾಸ್ ಐಟಮ್ಸ್ ಕೂಡ ತೆಗಿತಾ ಇದ್ದಾರೆ ಫ್ರೆಂಡ್ಸ್. ಇದು ಆಲ್ರೆಡಿ ಮೂರಿಂದ ನಾಲ್ಕು ದಿನಗಳ ಹಿಂದಿನ ಲಾಗ್ ಆಗಿರ್ತಾರೆ ಫ್ರೆಂಡ್ಸ್. ಆದರೆ ಸ್ವಲ್ಪ ಲೇಟಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೀಗೆ ಅನಿವಾರ್ಯ ಕಾರಣಗಳಿಂದ ಮೊನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಕಮೆಂಟ್ ಬರ್ತಾ ಇದೆ, ಆದ್ರೆ ಕಮೆಂಟ್ ಮತ್ತೆ ಕೂಡ ಬಂದಿತ್ತು, ಅದನ್ನು ರಿಪ್ಲೈ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಡಿಲೀಟ್ ಮಾಡ್ತಾ ಇದ್ದಾರೆ, ಯಾರಂತ ಗೊತ್ತಾಗ್ತಾಯಿಲ್ಲ. ಅದ್ರ ಸಲುವಾಗಿ ಯೂಟ್ಯೂಬಲ್ಲಿ ವಿಡಿಯೋ ಹಾಕಬೇಕು ಬಿಡಬೇಕು ಅಂತ ನನಗೂ ಕೂಡ ಅರ್ಥ ಆಗ್ತಾಯಿಲ್ಲ. ಆದರೂ ಕೂಡ ಇನ್ನೊಬ್ರಿಗಂಜಿ ನಾವ್ಯಾಕೆ ಯೂಟ್ಯೂಬ್ ಮಾಡೋದನ್ನು ಬಿಡೋದು, ಅವ್ರು ಕ್ಲಿಯರಾಗಿ ಚಿಕ್ಕಿ ನಾನಿದ್ದೀನಿ ರೀ ತಪ್ಪು ತಿಳ್ಕೊಬೇಡ್ರಿ ಪ ಅಂತ ಈ ರೀತಿ ಕಮೆಂಟ್ ಹಾಕ್ತಾರೆ. ಆದ್ರೆ ಮತ್ತೆ ನೋಡಿದ್ರೆ ಡಿಲೀಟ್ ಮಾಡ್ತಾರೆ, ಯಾರು ಅಂತ ಕೂಡ ಅರ್ಥ ಆಗ್ತಾಯಿಲ್ಲ. ಆದರೂ ಕೂಡ ನಿನ್ನೆ ಏನೋ ಒಂದು ಸ್ವಲ್ಪ ನನ್ಗೆ ಆ ಕಮೆಂಟ್ ನೋಡಿ ಮನಸ್ಸಿಗೆ ಬೇಜಾರು ಅನ್ನಿಸ್ಬಿಟ್ಟಿತ್ತು, ಸಾಕಪ್ಪ ಯೂಟ್ಯೂಬ್ ಸವಾಸ ಅನ್ನೋದೇ. ಇವತ್ತು ಮತ್ತೆ ರೀ ಅಂದ್ಕೊಂಡೆ ಇಲ್ಲ, ಇನ್ನೊಬ್ರಿಗೂ ಕಮೆಂಟ್ಗೋಸ್ಕರ ನಾವು ಮಾಡಿರುವಂಥ ನಾ ಅಂದ್ಕೊಂಡಿರುವಂಥ ಕೆಲಸನ ಯಾಕೆ ಬಿಡಬೇಕು ಅಂತೇಳಿ ಇವತ್ತು ಕೂಡ ಮತ್ತೆ ರಿಟರ್ನ್ ಆ ಮನಸ್ಸಿಲ್ಲ ಅಂದರೂ ಕೂಡ ನನ್ನ ಯೂಟ್ಯೂಬ್ ಅನ್ನೋದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ಸಲುವಾಗಿ ನಾನು ಮತ್ತೆ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಎಲ್ಲ ಕಿಚನಲ್ಲಿರುವಂಥ ಸಾಮಾನುಗಳನ್ನ ತೆಗೆದುಕೊಂಡು ಈಗ ಹೊರಗಡೆ ಬೈದು ಇಟ್ಕೊಂಡಾಗಿದ್ದಾರೆ ಫ್ರೆಂಡ್ಸ್. ಈಗ ಬೆಳಗಿನ ನಾಷ್ಟಕ್ಕಂತೇಳಿ ಒಂದಿಷ್ಟು ಅವಲಕ್ಕಿನ ಮಾಡ್ಕೊಂಡಿದ್ದೆವು. ಅವಲಕ್ಕಿನ ಎಲ್ರಿಗೂ ಕೂಡ ಹಾಕಿ ಕೊಡ್ತಾಯಿದ್ದೀನಿ. ಯಾಕಂದರೆ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹೊಟ್ಟೆಗೆ ಏನಾದರೂ ನಾಷ್ಟ ಅಥವಾ ಊಟ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಇದು ಗುರುವಾರ ಮಾಡಿರುವಂಥ ಲಾಗ್ ಆಗಿರುತ್ತೆ. ನಿಮ್ಗೆ ಹೊಳ್ಳಿ ರಿಟರ್ನ್ ನಾನು ಮಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸೋಮವಾರ ದಿವಸ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಈಗ ನೋಡ್ರಿ, ನಾಷ್ಟ ಕೂಡ ಮಾಡ್ಕೊಂಡಾಯ್ತು ಫ್ರೆಂಡ್ಸ. ನಾಷ್ಟ ಮಾಡ್ಕೊಂಡು ಕೂಡಲೇ ಮತ್ತೆ ಕಿಚನಲ್ಲಿ ಎಂಟ್ರಿ ಆಗಿದ್ದೀವಿ. ಎಲ್ಲ ಕಿಚನಲ್ಲಿರುವಂಥ ಐಟಮ್ಸು ಅಂದರೆ ಸಾಮಾನುಗಳನ್ನ ಆಲ್ರೆಡಿ ಎಲ್ಲನೂ ತೆಗೆದು ಹಾಕ್ಕೊಂಡು ಈಗ ಡಸ್ಟ್ನ ಅಂದರೆ ಜಾಡ್ನ ಹೊಡ್ಕೋತಾ ಇದ್ದೀವಿ ರೀ ಫ್ರೆಂಡ್ಸ. ಮನೆ ಕ್ಲೀನಿಂಗ್ ಅಂದರೆ ಪ್ರತಿಯೊಬ್ಬರು ಕೂಡ ಒಂದು ದೊಡ್ಡ ಟಾಸ್ಕನೇ ಅನ್ಬೋದು. ಆ ಮನೆ ನೋಡಲಿಕ್ಕೆ ಎಷ್ಟೇ ಕ್ಲೀನ್ ಕಾಣಿಸುತ್ತೆ, ಆದರೆ ಎಲ್ಲ ಸಾಮಾನುಗಳು ತಕ್ಕೊಂಡು ಕೂಡಲೇ ಗೊತ್ತಾಗೋದು ಎಷ್ಟು ಡಸ್ಟ್ ಇದೆ, ಎಷ್ಟು ಹೊಲಸಿದೆ ಅಂತೇಳಿ. ನಾನು ಕೂಡ ಮೇಲ್ಗಡೆ ಕಿಚನ್ ಮೇಲೆ ನಿಂತ್ಕೊಂಡು ಕಲಾಟಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಇದನ್ನು ಕಲಾಟಿ ಅಂತೀವಿ. ಅಲ್ಲೇನು ಒಂದು ಹೋಲ್ ಕಾಣ್ತಾ ಇದ್ದಿಲ್ಲ ಫ್ರೆಂಡ್ಸ್, ಆ ಹೋಲ್ ಹಾಕೋ ಟೈಮ್ದಾಗ ಒಂದಿಷ್ಟು ಜಾಸ್ತಿನೇ ಡಸ್ಟ್ ಇತ್ತದು. ಅದು ಕ್ಲೀನ್ ಮಾಡ್ಕೋಬೇಕು ಮಾಡ್ಕೋಬೇಕು ಅನ್ನೋದು ಹಾಗೆ ಬೇರೆ ಕಡೆ ಎಲ್ಲ ಡಸ್ಟ್ ಆಗಿಬಿಡ್ತದೆ, ಮನೆಯೆಲ್ಲ ಡಸ್ಟ್ ಆಗುತ್ತೆ. ಡೀಪ್ ಕ್ಲೀನ್ ಮಾಡೋ ಟೈಮ್ದಾಗೇ ಅದನ್ನು ಕ್ಲೀನ್ ಮಾಡ್ಕೋಬೇಕಂತೇಳಿ ಭಾಳಷ್ಟು ದಿನಗಳಿಂದ ಅಷ್ಟೇ ಪೆಂಡಿಂಗ್ ಉಳ್ದೈತ್ರಿ ಫ್ರೆಂಡ್ಸ. ಇವತ್ತೆಲ್ಲ ನಾಲ್ಕು ಗೋಡೆಗಳನ್ನು ಅಂದರೆ ಕಿಚನಲ್ಲಿರುವಂಥ ನಾಲ್ಕು ಗೋಡೆಗಳನ್ನು ಕ್ಲೀನ್ ಮಾಡ್ಕೊಂಡು ಹಾಗೆ ಕಿಚನ್ ಸ್ಟೈಲ್ಸ್ ಕೂಡ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ. ಇದು ಯುಗಾದಿ ಹಬ್ಬಕ್ಕೇ ಮಾಡ್ಬೇಕು ಅಂದ್ಕೊಂಡೆವು, ಆದರೆ ಯುಗಾದಿ ಹಬ್ಬದ ಟೈಮಲ್ಲಿ ನಮ್ಗೆ ಬೇರೆ ಬೇರೆ ಕೆಲಸಗಳಾಗಿರ್ಬೋದು, ಇನ್ನು ಯಾವುದೇ ರೀತಿ ಸಮಸ್ಯೆಗಳಿಂದ ಅಥವಾ ಏನೋ ಕೆಮ ಕೆಲಸದಲ್ಲಿ ಬಿಜಿ ಇರೋ ಕಾರಣ ಯುಗಾದಿ ಹಬ್ಬದ ಟೈಮ್ದಾಗ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳಿಲ್ರಿ. ಬರೀ ಹಾಸಿಗೆನ ತೊಳ್ಕೊಂಡು ಹಾಗೆ ಯುಗಾದಿ ಹಬ್ಬನ ಮುಗಿಸ್ಕೊಂಡೇವ್ರಿ ಫ್ರೆಂಡ್ಸ. ಈಗ ಗೋಲಗೇರಿ ಗೊಲ್ಲಾಳೇಶ್ವರ ಜಾತ್ರೆ ನಮ್ಮ ಮನೆ ದೇವ್ರ ಜಾತ್ರೆ, ಅದ್ರ ಸಲುವಾಗಿ ಕಿಚನ್ ಕ್ಲೀನಿಂಗ ಅಥವಾ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೋಬೇಕಂತೇಳಿ ಇವತ್ತು ಕಿಚನ್ನ ಕ್ಲೀನಿಂಗ್ ಮಾಡ್ಕೋತಾ ಇದ್ವಿ. ಹಾಗೆ ಹೊರಗಡೆ ಅಂಟಿಗೆ ಒಬ್ಬರಿಗೆ ಬಾಂಡೆನ ತೊಳೆಯಕ್ಕೆ ಹೇಳಿದರು ಫ್ರೆಂಡ್ಸ್, ಯಾಕಂದ್ರೆ ಸ್ವಲ್ಪ ಜಾಸ್ತಿನೇ ಇತ್ತು, ಅದ್ರ ಸಲುವಾಗಿ ಅಂಟಿ ಬಂದು ತೊಳೆದು ಕೊಡ್ರಿ ಅಂದ್ರೆ ಅಂಟಿ ಅಂದ್ರೆ ಆಯ್ತು ಬಂದು ತೊಳೆದು ಕೊಡ್ತೀನಿ ಅಂತೇಳಿ ಅಂಟಿ ಕೆಲಸದ ಅಂಟಿಗೆ ಹಚ್ಚಿದ್ದರು ಫ್ರೆಂಡ್ಸ್. ಎಲ್ಲ ಕ ಬಾಂಡೆನ ತೊಳ್ಕೊಳ್ಳೋಕ್ಕೆ ನಾವು ಮೂರು ಜನ ಅತ್ತೆ ಆಗಿರ್ಬೋದು, ಹಾಗೆ ನಮ್ಮ ತಂಗಿ ಆಗಿರ್ಬೋದು, ನಾನಾಗಿರ್ಬೋದು, ಕಿಚನಲ್ಲಿರುವ ಆ ಐಟಮ್ಸ್ನ ಎಲ್ಲ ತೊಗೊಂಡು ಹೊರಗಡೆ ಒಯ್ದಿಡೋದು, ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು, ಮತ್ತೆ ತಂದು ಆರ್ಗನೈಸ್ ಮಾಡ್ಕೊಳ್ಳೋದು, ಇಡೀ ದಿನ ಇದೇ ಕೆಲಸದಲ್ಲೇ ಬ್ಯುಸಿ ಇದ್ದರು ಫ್ರೆಂಡ್ಸ್. ಇನ್ನೇನು ಎರಡೇ ದಿನನೇ ಐತ್ರಿ ಫ್ರೆಂಡ್ಸ ಗೋಲಗೇರಿ ಗೊಲ್ಲಾಳೇಶ್ವರ ಜಾತ್ರೆ. ಗೋಲಗೇರಿ ಕೂಡ ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲೆ ಬರ್ತದೆ. ಸಿಂದಗಿ ತಾಲೂಕಿನವರು ಅಥವಾ ಬಿಜಾಪುರ ಜಿಲ್ಲೆದವರು ಅಥವಾ ಗುಲ್ ಗೋಲಗೇರಿ ಊರಿನವರು ಯಾರಾದ್ರೂ ನೋಡ್ತಿದ್ರಂದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಮನೆ ದೇವರು ಕೂಡ ಗೋಲಗೇರಿ ಗೊಲ್ಲಾಳೇಶ್ವರ ಜಾತ್ರೆ. ಪ್ರತಿ ಅಮಾವಾಸ್ಯೆ ಕೂಡ ನಮ್ಮ ಮನೆಯಲ್ಲಿ ಯಾರಾದರೂ ಹೋಗಿ ಗೋಲಗೇರಿ ಗೊಲ್ಲಾಳೇಶ್ವರಿಗೆ ಹೋಗಿ ಕಾಯಿನ ತೊ ಒಡ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಇಲ್ಲಿ ಪುಣಾದೊಳಗಿದ್ರು ಕೂಡ ನಾವು ಆ ಪದ್ಧತಿನ ಪ್ರತಿ ವರ್ಷ ಜಾತ್ರೆ ಟೈಮಲ್ಲಿ ಉಪವಾಸ ಮಾಡೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇರ್ತೀವಿ. ಹಾಗೆ ಆ ಬಾಂಡಿ ಅಂಟಿ ಕೆಲಸನ ಬಾಂಡಿನ ತೊಳೆದು ಕೊಡ್ತಾ ಇದ್ರು ಕೂಡ ನಮ್ಗೆ ಮೂರು ಜನಕ್ಕೆ ಸೇರಿ ಕಿಚನಲ್ಲಿರುವಂಥ ಫ್ರಿಜ್ ಆಗಿರ್ಬೋದು, ಶೆಲ್ಫ್ ಆಗಿರ್ಬೋದು, ಹಿಟ್ಟಿನ ಗಿರಣಿ ಆಗಿರ್ಬೋದು, ಅಥವಾ ಪ್ರತಿಯೊಂದು ಬಾಂಡೆಗಳನ್ನು ಕೂಡ ಅಂಟಿ ತೊಳೆದು ಕೊಟ್ಟೋಡ್ರಿ. ಹೊರಗಡೆ ಟೆರೆಸ್ ಮೇಲೆ ಇಟ್ಕೊಂಡು ತಂಗಿ ಕೊಂಡು ಆ ಗ್ಲಾಸಲ್ಲಿರುವಂಥ ಹೆಸರನ್ನ ಓದ್ತಾ ಇದ್ರು. ಅಕ್ಕ ಇದು ಯಾವಾಗಿನ ಗ್ಲಾಸು, ಇದು ನಿನ್ನ ಮದುವೆ ಗ್ಲಾಸ್ ಅಂತ ಈ ರೀತಿ ವಿಚಾರಿಸ್ತಾ ಇದ್ರು ಫ್ರೆಂಡ್ಸ್. ಎಲ್ಲ ಒಂದು ಸ್ವಲ್ಪ ಹೊರಗಡೆ ಬಾಂಡೆ ತೊಳ್ಕೊಂಡು ಕೂಡಲೇ ಹೊರಗಡೆ ಬಿಸಿಲಿಗೆ ಇಟ್ಕೊಂಡು ಎಲ್ಲ ನೀರನ್ನ ಆರಿದ ಕೂಡಲೇ ಆರ್ಗನೈಸ್ ಮಾಡಿದ್ರೆ ಇದು ಆಗುತ್ತೆ ಅಂಥೇಳಿ ಆರ್ಗನೈಸ್ಕಂತ ಒಣಗಕ್ಕಂತೇಳಿ ಟೆರೆಸ್ ಮೇಲೆ ಹಾಕ್ಕೊಂಡಿದ್ದೀರಿ. ಹಾಗೆ ಈ ಕಡೆ ಟೆರೆಸ್ ಮೇಲೆ ಎಲ್ಲ ದಿನಸಿಗಳನ್ನು ಅಂದರೆ ಕಾಳ ಕಡಿನ ಟೆರೆಸ್ ಮೇಲೆ ಬಿಸಿಲು ಜಾಸ್ತಿ ಇತ್ತು ಅಂತೇಳಿ ಬಿಸಿಲಿಗೆ ಒಂದು ಸ್ವಲ್ಪ ಕಾಳುಗಳೆಲ್ಲ ಒಣಗ್ತವಂಥೇಳಿ ಹಾಕ್ಕೊಂಡಿದ್ದೀರಿ ಫ್ರೆಂಡ್ಸ್. ಹಾಗೆ ಆಲ್ರೆಡಿ ಟೈಮ್ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಮುದ್ದೆ, ಜೋಳದ ಹಿಟ್ಟಿನ ಮುದ್ದೆ ಅಂತ ಎಲ್ರಿಗೂ ಗೊತ್ತು. ಹಾಗೆ ಚಪಾತಿ ಪಲ್ಯ ಎಲ್ಲ ಅನ್ನ ಸಾಂಬಾರು ಮಾಡ್ಕೊಂತ ಕುಂತ್ರೆ ಬೇರೆ ಕೆಲಸಗಳು ಬ್ಯಾಕ್ ಉಳಿತಾವಂದರೆ ಆಗಂಗಿಲ್ಲ. ಇಷ್ಟೆಲ್ಲ ಆರ್ಗನೈಸ್ ಕೆಲಸದ ಮಧ್ಯದೊಳಗೆ ಅಷ್ಟೆಲ್ಲ ಅಡುಗೆ ಮಾಡ್ಕೋತ ಕುಂದ್ರಂಗೆ ಆಗಿಲ್ಲ ಆಗಂಗಿಲ್ಲ ಅಂದ್ಕೊಂಡು ಒಂದಿಷ್ಟು ಹಿಟ್ಟಿನ ಮುದ್ದೆನ ಮಾಡಿಕೊಂಡು ಅಂಟಿ ಕೂಡ ಒಂದಿಷ್ಟು ಕೊಟ್ಟು ನಾವೆಲ್ಲರೂ ಸೇರಿ ಊಟನ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ಅಂಟಿ ಕೂಡ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲೇ ಅನ್ಬೋದು. ಹಿಟ್ಟಿನ ಮುದ್ದೆ ಕೂಡ ತುಂಬಾ ಮಸ್ತ್ ಇದೆ ಅಂತೇಳಿ ಎರಡು ಸಾರಿ ಹಾಕ್ಕೊಂಡು ಅವರು ಕೂಡ ತಿಂದರು ಫ್ರೆಂಡ್ಸ್. ಯಾಕಂದ್ರೆ ಈ ಕಡೆ ಮಹಾರಾಷ್ಟ್ರ ಸೈಡದ ಅಡುಗೆಗಳನ್ನೇ ಬೇರೆ, ಹಾಗೆ ನಮ್ಮ ಕರ್ನಾಟಕದ ಸೈಡಾಗ ಅಡುಗೆಗಳೇ ಬೇರೆ, ಹಾಗೆ ಕರ್ನಾಟಕ ಸೈಡಿನ ಅಡುಗೆಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಅಡುಗೆಗಳನ್ನೇ ಬೇರೆ ಅನ್ಬೋದು ಫ್ರೆಂಡ್ಸ್. ಊಟನೆಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಆರ್ಗನೈಸ್ನ ಮಾಡ್ಕೋತಾ ಇದ್ದೇವೆ ಫ್ರೆಂಡ್ಸ್. ಯಾಕಂದರೆ ಎಲ್ಲ ತೆಗೆದು ಇಷ್ಟೊತ್ತನ ಮಾಡ್ಕೊಂಡಿರುವ ಕೆಲಸಕ್ಕಿಂತ ಇನ್ನು ಆಗೋ ಕೆಲಸಗಳನ್ನೇ ಜಾಸ್ತಿ ಇದ್ರೆ ಫ್ರೆಂಡ್ಸ್. ಯಾಕಂದರೆ ಪ್ರತಿಯೊಂದು ಸಾಮಾನು ಕೂಡ ಅವ್ಕ್ರ ಅವ್ಕ್ರ ಪ್ಲೇಸಿಗೆ ಇಡಬೇಕಾದ್ರೂ ಕೂಡ ತುಂಬಾ ಟೈಮ್ ಹಿಡಿತಾ. ಇಡೀ ದಿನ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿರುವಂಥ ರೂಟೀನ ಸಂಜೆ ಎಂಟು ಗಂಟೆ ತನಕ ಹನ್ನೆರಡು ಗಂಟೆ ಕೆಲಸನ ಕೈಯಲ್ಲಿ ಸ್ಟಾರ್ಟೇ ಐತ್ರಿ ಫ್ರೆಂಡ್ಸ. ಇದನ್ನು ಮಾತ್ರ ದೊಡ್ಡ ಟಾಸ್ಕ್ ಅನ್ಬೋದು. ಇನ್ನು ಯಾವ ಕಾಳಿದೆ, ಯಾವ ಕಡೆ ಇದೆ, ಅಥವಾ ಏನು ಸಾಮಾನು ಆಗ್ಯದ ಏನಿಲ್ಲ ಅನ್ನಂತ ಮತ್ತೆ ಡಿಮಾರ್ಟಿಗೆ ಹೋಗಿ ಇನ್ನೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡಬೇಕು, ಏನಿದೆ ನೋಡ್ಕೊಂಡು ಹಾಕೋಬೇಕಂತೇಳಿ ಎಲ್ಲ ಆರ್ಗನೈಸ್ ಮಾಡ್ಕೊಂಡೇವ್ರಿ ಫ್ರೆಂಡ್ಸ್. ಹಾಗೆ ಅಂಟಿ ಕೂಡ ಇನ್ನೂ ಒಂದು ಸ್ವಲ್ಪ ಬಾಂಡೆಗಳಿದ್ದು ಅವನು ಕೂಡ ತೊಳ್ಕೊತಾ ಇದ್ಲು. ಒಬ್ಬರು ಸಿಸ್ಟ್ರು ಕೂಡ ಕಮೆಂಟ್ ಹಾಕ್ತಾಯಿದ್ರು ಸಾಕಷ್ಟು ಸರಿ, ಒಂದು ಮೂರಿಂದ ನಾಲ್ಕು ಸಾರಿ ಅಂತವ್ರು, ಅಕ್ಕ ನಿಮ್ಮದು ಕಿಚನ್ ರ್ಯಾಕ್ ವಿಡಿಯೋನ ಮಾಡಿ ಅಂತೇಳಿ. ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ ಸಿಸ್ಟರ್, ಸಾರಿ ಆಗ್ತಾ ಇಲ್ಲ. ಇವು ಆಂಟಿ ಕೂಡ ಕಿಚನ್ ರ್ಯಾಕ್ನ ತೊಳ್ಕೊತಾ ಇದ್ದಾರೆ. ಸ್ಟೀಲ್ ಕಿಚನ್ ರ್ಯಾಕ್ ಅದ ರೀ. ಆದಷ್ಟು ಜಲ್ದಿನೇ ನಿಮ್ಮ ಜೊತೆ ಆ ವಿಡಿಯೋ ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಫೈನಲ್ ಆಗಿ ಇಷ್ಟು ಸ್ಟೀಲ್ ಇಷ್ಟೋ ತನಕ ಎಲ್ಲ ಪ್ಲಾಸ್ಟಿಕ್ ಡಬ್ಬಗಳಾಗಿರ್ಬೋದು, ಗ್ಲಾಸಿನ ಡಬ್ಬಗಳಾಗಿರ್ಬೋದು ಎಲ್ಲನೂ ತೊಳ್ಕೊಂಡು ಮತ್ತೆ ಅದರಲ್ಲಿ ಆರ್ಗನೈಸ್ ಮಾಡ್ಕೋತಾ ಇದ್ರು ಫ್ರೆಂಡ್ಸ್. ಹಾಗೆ ಸ್ಟೀಲ್ ಬಾಂಡೆ, ಅಲ್ಯೂಮಿನಿಯಂ ಬಾಂಡೆ, ಹಾಗೆ ಕಿಚನ್ ರ್ಯಾಕ್ಗಳು ಕೂಡ ಒಂದು ಸ್ವಲ್ಪ ಬಿಸಿಲಲ್ಲಿ ಇರಲಿ ಅಂಥೇಳಿ ತೊಳ್ಕೊತಾ ಒಣಕ್ಕೆ ಇಟ್ಕೊಂಡಿದ್ದರು ಫ್ರೆಂಡ್ಸ್. ಹಾಗೆ ಇಲ್ಲಿ ಎಲ್ಲ ಕಾಳು ಕಡಿಗಳನ್ನು ಸ್ವಲ್ಪ ಕೇರಿ ಅಂದರೆ ಸ್ವಚ್ಛ ಮಾಡಿ ಇಟ್ಕೊಂಡ್ರೈತಂತೇಳಿ ಅತ್ತಿ ಮತ್ತು ತಂಗಿ ಸೇರಿ ಅವೆಲ್ಲ ಒಣಗಿರುವಂಥ ಕಾಳುಗಳನ್ನು ಮತ್ತೆ ಒಂದು ಸ್ವಲ್ಪ ಮರದಿಂದ, ಮರ ಅಂತೀವಿ ನಮ್ಮ ಭಾಷೆ ಒಳಗೆ, ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಮರ ಅಂತಾರೆ, ಆ ಮರದಿಂದ ಸ್ವಲ್ಪ ಕೇರ್ಕೊಂಡು ಹೊಳ್ಳೆ ಡಬ್ಬಿಗೆ ಆರ್ಗನೈಸ್ ಮಾಡ್ಕೋತಾ ಇದ್ರು. ಹಾಗೆ ಇಲ್ಲಿ ಕಿಚನಲ್ಲಿ ಕೂಡ ನಾನು ಸೆಲ್ಫಲ್ಲಿ ಮತ್ತು ರೀ ಕವರ್ಗಳನ್ನ ಹಾಕ್ಕೊಂಡು ತಂಗಿ ಕೊತ್ತು ಕೂಡ ತಂದು ತಂದು ಕೊಡ್ತಾಯಿದ್ರು. ಅದನ್ನು ನಾನು ಇಲ್ಲಿ ಆರ್ಗನೈಸ್ ಮಾಡ್ಕೋತಾಯಿದ್ರು ಫ್ರೆಂಡ್ಸ್. ಮೂರು ಜನ ಇವೆ ಅಂದರೂ ಕೂಡ ಈ ರೀತಿ ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು ರೊಟೀನ್ ಸಂಜೆ ಎಂಟು ಗಂಟೆ ತನಕ ಸ್ಟಾರ್ಟ್ ಇತ್ತು ರೀ.
ಈಗ ನೋಡ್ರಿ, ಸ್ಟೀಲ್ ಬಾಂಡೆನ ಆರ್ಗನೈಸ್ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಹೊರಗಡೆ ಗಾಳಿ ಮಳೆ ಈ ರೀತಿ ವಾತಾವರಣ ಸ್ಟಾರ್ಟ್ ಆಗೈತೆ ರೀ. ಅದ್ರ ಸಲುವಾಗಿ ಎಲ್ಲ ಬಾಂಡೆಗಳನ್ನು ತೊಗೊಂಡು ಬರೋ ಟೈಮ್ದಾಗ ವಿಡಿಯೋ ಕ್ಲಿಪ್ನ ಮಿಸ್ ಆಯ್ತು ಫ್ರೆಂಡ್ಸ. ಹಾಗೆ ಇದು ಸ್ಟೀಲ್ ರ್ಯಾಕ್ ವಿಡಿಯೋ ಕೂಡ ಹಾಕೋ ಟೈಮ್ದಾಗ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಗಾಳಿ ಮಳೆ ಸ್ಟಾರ್ಟ್ ಆಗಿರೋ ಕಾರಣ ಹೊರಗಡೆಯಿಂದ ಎಲ್ಲ ಸಾಮಾನುಗಳನ್ನ ತೊಗೊಂಡು ಈ ರೀತಿ ಹಾಲಲ್ಲಿ ಆಗಿರ್ಬೋದು, ರೂಮ್ಗಳಲ್ಲಿ ಆಗಿರ್ಬೋದು ಅಥವಾ ಕಿಚನಲ್ಲಿ ಆಗಿರ್ಬೋದು ತಂದು ಇಟ್ಕೊಂಡು ಈಗ ಸ್ಟೀಲ್ ಬಾಂಡೆ ಕೂಡ ಆರ್ಗನೈಸ್ ಮಾಡ್ಕೊಂಡಾಯ್ತು ಫ್ರೆಂಡ್ಸ. ಅದನ್ನು ಕೂಡ ಆದಷ್ಟು ಬೇಗ ಕಿಚನ್ ರ್ಯಾಕ್ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನನಗೆ ಏನೋ ಒಂಥರ ಅನ್ನಿಸ್ತಾ ಇದೆ, ಯಾಕಂದ್ರೆ ಮೂರಿಂದ ನಾಲ್ಕು ಸಾರಿ ಆಯಿತು ಒಬ್ಬರೇ ಸಿಸ್ಟರ್ ಕಮೆಂಟ್ ಹಾಕ್ತಾಯಿದ್ರೆ ಪದೇ ಪದೇ, ಅಕ್ಕ ನಿಮ್ಮ ಕಿಚನ್ ರ್ಯಾಕ್ ವಿಡಿಯೋ ಮಾಡಿ ಹಾಕಿ ಪ್ಲೀಸ್ ಅಂತೇಳಿ. ಸಿಸ್ಟರ್ ನೀವು ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನೋಡಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋ ಕೂಡ ನನ್ನ ವಿಡಿಯೋನ ನೀವು ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಆದಷ್ಟು ಬೇಗ ನಾನು ಕಿಚನ್ ರ್ಯಾಕ್ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಫೈನಲ್ ಆಗಿ ಈ ರೀತಿ ಜಾಸ್ತಿ ನಾವು ಪ್ಲಾಸ್ಟಿಕ್ ಡಬ್ಬನೇ ಯೂಸ್ ಮಾಡೋದು, ಯಾಕಂದ್ರೆ ಏರ್ ಟೈಟ್ ಪ್ಲಾಸ್ಟಿಕ್ ಡಬ್ಬ ಅದಾವ್ರಿ. ಏನಾದರೂ ಕಾಳ ಕಡೆ ಇದ್ದರೂ ಕೂಡ ಅದರೊಳಗಿರೋದು ಕಾಣಿಸ್ತದೆ, ಟ್ರಾನ್ಸ್ಪರೆಂಟ್ ಆಗುತ್ತದೆ. ಈ ಈ ರೀತಿ ಸ್ಟೀಲ್ ಡಬ್ಬ ಅನು ಅಲ್ಯೂಮಿನಿಯಂ ಡಬ್ಬದೊಳಗೆ ಹಾಕಿ ಇಟ್ಕೊಂಡ್ರಂತೂ ಒಂದೊಂದು ಸಾರಿ ಅದರಲ್ಲಿ ಇಟ್ಕೊಂಡು ನೆನಪು ಹಾರ್ತು ಅಂದ್ರೆ, ತರ್ಕ ಹಾರ್ತು ಅಂದ್ರೆ ಅವು ಅಲ್ಲೇ ವೇಸ್ಟ್ ಆಗ್ತಾ ಅನ್ನೋ ಸಲುವಾಗಿ ಜಾಸ್ತಿ ಜಾಸ್ತಿ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಪ್ಲಾಸ್ಟಿಕ್ ಏರ್ಟೈಟ್ ಪ್ಲಾಸ್ಟಿಕ್ ಡಬ್ಬಗಳ ಕಂಟೈನರ್ನ ಯೂಸ್ ಮಾಡ್ಕೊಂಡಿದ್ರು ಫ್ರೆಂಡ್ಸ. ಈ ರೀತಿ ಲಾಸ್ಟ್ ಇಷ್ಟೆಲ್ಲ ಆಗುವಷ್ಟರಲ್ಲಿ ಟೈಮ್ ಆಲ್ರೆಡಿ ಏಳುವರೆ ಎಂಟು ಗಂಟೆ ಆಗ್ತಾ ಬಂದಿತ್ತು ಫ್ರೆಂಡ್ಸ. ಆದಷ್ಟು ಬೇಗ ಕಿಚನ್ ಟೂರ್ ವಿಡಿಯೋನ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನೆಕ್ಸ್ಟ್ ವೀಕ್ನೊಳಗೆ ಗ್ಯಾರಂಟಿ ನೂರಕ್ಕೆ ನೂರು ಕಿಚನ್ ಟೂರ್ ವಿಡಿಯೋ ಕೂಡ ಹಾಕ್ತೀನಿ ರೀ ಫ್ರೆಂಡ್ಸ. ಕಿಚನ್ ಟೂರ್ ವಿಡಿಯೋ ಜೊತೆನೇ ಕಿಚನ್ ರ್ಯಾಕ್ ವಿಡಿಯೋ ಕೂಡ ಸೇಮ್ ಬರುತ್ತೆ ರೀ ಫ್ರೆಂಡ್ಸ. ಅದರೊಳಗೇ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಟೈಮ್ ನೋಡ್ರಿ ಎಂಟು ಗಂಟೆ ಆಯಿತು. ಜಳಕದು ಮತ್ತೆ ರೀ ಜಳಕದು ಮುಗಿಸ್ಕೊಂಡು ಬಂದು ದಗಿ ಅಂದ್ರೆ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ ಐತ್ರಿ ಫ್ರೆಂಡ್ಸ. ಇಷ್ಟೆಲ್ಲ ಆರ್ಗನೈಸ್ ಐತಿ. ಇಷ್ಟೊತ್ತನ ಮಾಡಿರೋ ಕೆಲಸ ಈ ರೀತಿ ಮನೆ ಕ ನೀಟಾಗಿ ಕಂಡ ಕೂಡಲೇ ತುಂಬಾ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಟೈಮ್ ಎಂಟೂವರೆ ಆಗ್ತಾ ಬಂತ್ರಿ ಫ್ರೆಂಡ್ಸ. ಎಂಟೂವರೆ ಆಗೋಷ್ಟರಲ್ಲಿ ನನ್ನ ಮಗ ಮತ್ತು ನಮ್ಮ ನಾದಿನಿ ಮಗಳ್ರಿ, ಅಂದರೆ ನಮ್ಮ ಚಿನ್ನೋರ ಅಕ್ಕ ಹಾಗೆ ನಮ್ಮ ಮಾಮ ಸೇರಿ ಇವತ್ತು ಊರಿಂದ ಬಂದರು ಫ್ರೆಂಡ್ಸ್. ಆ ಟೈಮಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ಅವ್ರು ಒಳಗಡೆನೆ ಬಂದುಬಿಟ್ರು. ಹಾಗೆ ಸಂಜೆ ಟೈಮಲ್ಲಿ ಬಂದೆಲ್ಲ ಮುಖ ಅದು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ನನ್ನ ಮಗ ಕೂಡ ಅವ್ರ ಅಜ್ಜಿಗಾಗಿರ್ಬೋದು, ಅವ್ರ ತಾತಗಾಗಿರ್ಬೋದು ಎಲ್ಲರೂ ಕೂಡ ನಮಸ್ಕಾರ ಮಾಡಿದ್ರು. ಯಾಕಂದ್ರೆ ಅದೊಂದು ಪದ್ಧತಿ ಅದ ರೀ. ಸಂಜೆ ಟೈಮಲ್ಲಿ ದೇವ್ರಿಗೆ ದೀಪನ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿ ಮನೆಯಲ್ಲಿರುವಂಥ ಹಿರಿಯರಿಗೆ, ತಂದೆ ತಾಯಿ, ಆಯಿ ಮುತ್ತೆಗೆ ನಮಸ್ಕಾರ ಮಾಡೋಂಥ ನನ್ನ ಮಕ್ಕಳಿಗೆ ಪದ್ಧತಿನ ಅವ್ರ ತಾತ ಹಾಕಿರುವಂಥ ರೂಢಿ ರೀ ಫ್ರೆಂಡ್ಸ. ಅವರು ಅಪ್ಪಗಳು ಕೂಡ ಡೈಲಿ ಅವರ ತಂದೆ ತಾಯಿಗೆ ನಮಸ್ಕಾರನ ಮಾಡ್ತಾರೆ. ಹಾಗೆ ನನ್ನ ಮಕ್ಕಳು ಕೂಡ ಅದೇ ಪದ್ಧತಿ ಕೂಡ ನಾ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರು ಫ್ರೆಂಡ್ಸ್. ಒಂಥರ ಖುಷಿ ಆಗುತ್ತೆ. ನನ್ನ ಮಗ ಕೂಡ ಈ ವರ್ಷ ಎಚ್ ಎಲ್ ಸಿ ಎಕ್ಸಾಮ್ನ ಕೊಟ್ಟು ಈಗ ಬಂದಾಳಿಂದ ಪುಣಾಕ್ಕೆ ಬಂದಿದ್ದಾರೆ ಫ್ರೆಂಡ್ಸ. ನನ್ನ ಮಗ ನೋಡಿದ್ರೆ ಖುಷಿ ಆಗುತ್ತೆ. ಮಕ್ಕಳು ದಿನೇ ದಿನೇ ಬೆಳೀತಾ ಇರ್ತಾರೆ. ಮಕ್ಕಳಿಗೆ ನೋಡಿದ ಕೂಡಲೇ ತಾಯಿಗೆ ಆಗುವಷ್ಟು ಖುಷಿ ಬೇರೆ ಯಾರಿಗೆ ಆಗೋದಿಲ್ಲ ಅಂತ ನಾ ಅನ್ಕೋತೀನಿ. ಯಾಕಂದ್ರೆ ಪ್ರತಿ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಮಕ್ಕಳು ಚೇಂಜ್ ಆಗ್ತಾನೆ ಇರ್ತಾರೆ. ನನ್ನ ಮಗ ನನ್ನ ಮಗ ಕೂಡ ಈಗ ಬಾಜು ಕುಂತ್ರೆ ನನ್ನ ಟೈ ನನ್ನಷ್ಟೇ ಹೈಟು, ನನ್ನಷ್ಟೇ ವೇಟ್ ಕಾಣಿಸ್ತಾ ಇದೆ ಅಂತ, ಇಷ್ಟು ದೊಡ್ಡವರಾದ ಮಕ್ಕಳು ಅಂತೇಳಿ ತುಂಬಾ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಏನು ಮಾತಾಡ್ಬೇಕಂತ ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟು ನನ್ನ ಮಗನ ನೋಡಿ ನನಗೆ ಖುಷಿನೂ ಕೂಡ ಅಷ್ಟೇ ಆಗುತ್ತೆ, ಫೀಲ್ ಕೂಡ ಅಷ್ಟೇ ಆಗುತ್ತೆ. ದೊಡ್ಡವರಾದರೂ ಇನ್ನು ಮುಂದೆ ಅವ್ರ ಜವಾಬ್ದಾರಿ ಯಾವ ರೀತಿ ನಾವು ತೊಗೋಬೇಕು ಅನ್ನೋದ್ರ ಜೊತೆಗೆ ಒಂದು ಭಯದ ಜೊತೆಗೆ ಇನ್ನೊಂದು ಖುಷಿ ಇರುತ್ತೆ, ಖುಷಿ ಜೊತೆಗೆ ಭಯ ಇರುತ್ತೆ. ಈ ರೀತಿ ಐತ್ರಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಷ್ಟೇ ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಇವತ್ತಿನ ಲಾಗ್ ಯಾವ ರೀತಿ ಅನ್ನಿಸ್ತು, ಹಾಗೆ ಕಿಚನ್ ರ್ಯಾಕ್ ವಿಡಿಯೋ ಅಥವಾ ಕಿಚನ್ ಟೂರ್ ವಿಡಿಯೋ ಬೇಕಿದ್ದರೆ ಕಮೆಂಟ್ ಹಾಕಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.